ಬಂಧುಗಳೇ, ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ MP Mudali. ಬಂಧುಗಳೇ, ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಾಕಿಂಗ್ ಸುದ್ದಿ ಅಂತಲೇ ಹೇಳಬೇಕಾಗಿದೆ. ಯಾಕಂದ್ರೆ ಕರ್ನಾಟಕ ರಾಜ್ಯದ ಯಾದಗಿರಿ ಜಿಲ್ಲೆಯ ಸುರ್ಪೂರ್ ತಾಲೂಕಿನ ಶಾಸಕರಾಗಿ ಆಯ್ಕೆಯಾಗಿರುವಂತಹ ರಾಜ ವೆಂಕಟಪ್ಪ ನಾಯಕ್ ಅವರು ಮಣಿಪಾಲ್ ಆಸ್ಪತ್ರೆಯಲ್ಲಿ ನಿಧನರಾಗಿರ್ತಕ್ಕಂಥ ಬ್ರೇಕಿಂಗ್ ಸುದ್ದಿ ಬರ್ತಾ ಇದೆ. ಬನ್ನಿ ನೋಡ್ಕೊಂಡು ಬರೋಣ. ತಾವೆಲ್ಲ ಈಗೆಲ್ಲ ನೋಡಿರ್ಬೋದು ಬ್ರೇಕಿಂಗ್ ಸುದ್ದಿಯಲ್ಲಿ, ಕೇವಲ 20 ದಿನಗಳ ಹಿಂದಷ್ಟೇ ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮದ ಅಧ್ಯಕ್ಷರಾಗಿ ಅಧಿಕಾರಗಳನ್ನ ಸ್ವೀಕಾರ ಮಾಡಿಕೊಂಡಿರುವಂತ ರಾಜ ವೆಂಕಟಪ್ಪ ನಾಯಕ್ ಅವರು ಇವತ್ತು ನಮ್ಮೊಂದಿಗಿಲ್ಲ. ಆ ಒಂದು ದುಃಖದಲ್ಲಿ ಕಾಂಗ್ರೆಸ್ ಪಕ್ಷ ಅನೇಕ ರೀತಿಗಳಿಂದ ತೊಂದರೆ ತಾಪತ್ರಗಳನ್ನು ಎದುರಿಸಬೇಕಂತ ಪರಿಸ್ಥಿತಿ ಕೂಡ ಒಂದು ಕಡೆ ಎದುರಾಗ್ತಾ ಇದೆ. ಕಳೆದ ಚುನಾವಣೆಯಲ್ಲಿ ಅವರು ಒಂದು ರೀತಿಯಿಂದ ವಿಚಾರ ಮಾಡಿದ್ರೆ ರಾಜ ವೆಂಕಟಪ್ಪ ನಾಯಕ್ ಅವರು ಸುರಪುರ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕಾಂಗ್ರೆಸ್ನ ಒಂದು ಸಿಂಬಲ್ನಲ್ಲಿ 4 ಬಾರಿ ಆಯ್ಕೆಯಾಗಿರ್ತಕ್ಕಂಥ ವಿಷಯ ನಿಮ್ಮೊಂದಿಗೆ ಗೊತ್ತಿದೆ. ಇದು ಕೇವಲ ಕಾಂಗ್ರೆಸ್ ಪಕ್ಷಕ್ಕೆ ಒಂದಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಈ ಒಂದು ರಾಜ ವೆಂಕಟಪ್ಪ ನಾಯಕ್ ಅವರು ಕಾಂಗ್ರೆಸ್ಗೆ ಒಬ್ಬ ಬಲಿಷ್ಠ ನಾಯಕರಾಗಿದ್ದರು. ಅಂತ ಪರಿಸ್ಥಿತಿಯಲ್ಲಿ ಇವತ್ತು ಒಂದು ದುರ್ಘಟನೆ ನಡೆದೋಗಿದೆ.
ಏಕಾಏಕಿಯಾಗಿ ಚೆನ್ನಾಗಿರ್ತಕ್ಕಂಥ ವ್ಯಕ್ತಿ ಹೃದಯಾಘಾತದಿಂದ ನಿಧನರಾಗಿದ್ದಾರೆ ಎಂಬತಕ್ಕಂಥ ಸುದ್ದಿ ಸ್ಫೋಟಕವಾಗುತ್ತಿದ್ದಂತೆ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳಷ್ಟು ದುಃಖದ ಮುಡುಗಟ್ಟಿದೆ. ಒಂದು ರೀತಿಯಾಗಿ ಹೇಳಬೇಕಾದ್ರೆ, ಮುಂಬರುವ ಲೋಕಸಭಾ ಚುನಾವಣೆಗೆ ಯಾದಗಿರಿ ಜಿಲ್ಲೆಯ ಲೋಕಸಭಾ ಟಿಕೆಟ್ ಅನ್ನು ಕೊಟ್ಟು ಅಲ್ಲಿಂದ ಅವರನ್ನು ಆರಿಸಿ ದೆಹಲಿಗೆ ಕಳಿಸಬೇಕೆಂಬ ನಿಟ್ಟಿನಲ್ಲಿ ರಾಜ ವೆಂಕಟಪ್ಪ ನಾಯಕ್ ಅವರ ಹೆಸರು ಬಹಳಷ್ಟು ಮುಂಚೂಣಿಯಲ್ಲಿತ್ತು. ಅದು ಕೂಡ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಯಾಗಿರ್ತಕ್ಕಂಥ ಡಿಕೆ ಶಿವಕುಮಾರ್ ಅವರು ತಮ್ಮ ನೋವುಗಳನ್ನ, ಸಂತಾಪಗಳನ್ನ ಸೂಚನೆ ಮೂಲಕ ಎಲ್ಲ ವಿವರಗಳನ್ನು ನೀಡಿದ್ದಾರೆ. ಬನ್ನಿ, ಹಾಗಾದ್ರೆ ಒಂದಿಷ್ಟು ಸುದ್ದಿಗಳತ್ತ ನಾವು ಗಮನ ಹರಿಸೋಣ.
ನನ್ನ ಜೀವನದ ಒಂದು ಅಪರೂಪವಾದಂಥ ದುಃಖದ ಘಟನೆ. ನಾನು, ಸೋಮಶೇಖರ್ ಅವರು, ನಮ್ಮ ಶ್ರೀನಿವಾಸು, AC Srinivasu, Ravi, ನಮ್ಮ ನೆಲಮಂಗಲ MLA Srinivasu, GC Chandrashekhar, ನಾವೆಲ್ಲ ಬಂದು 3-4 ದಿನದಿಂದ ಬಂದು ಅವ್ರ ಹತ್ರ ಮಾತಾಡಿ ಜನರಲ್ ವಾರ್ಡ್ಗೆ ಶಿಫ್ಟ್ ಆಗಿದ್ರು. ICU ಇಂದ ಶಿಫ್ಟ್ ಆಗಿದ್ರು. ನಾನು ಅವ್ರ ಹತ್ರ ಮಾತಾಡಿದೆ, ಎಲ್ಲ ಇದನ್ನು ಇಟ್ಟಿದ್ರು. ಅವರು ಪೇಪರ್ ಕೇಳಿಬಿಟ್ಟು ಮಗನ ಹತ್ರ ಪೆನ್ ಇಸ್ಕೊಂಡು ಕೈಲಿ ಹೇಗಿದ್ದೀರಾ ಅಂತೆಲ್ಲ ಬರೆದ್ರು. ಬರೆದು ನನ್ನ ಹತ್ರ ಮಾತಾಡಿ ಆಮೇಲೆ ಕೊನೆಗೆ ನಾನು ರಾಜ್ಯಸಭಾ ವಿಚಾರದಲ್ಲಿ ಯಾವ ರೀತಿ ಮಾಡ್ಬೋದು ಅಂತ ಹೇಳಿ ಕೊನೆಗೆ ಮಗನಿಗೆ ಆಥರೈಸೇಷನ್ ಕೊಟ್ಟು ಅವ್ರ ಕೈಲೇ ಸೈನ್ ಹಾಕ್ಸಿ, ಅವ್ರ ಕೈಲೇ ಹೆಬ್ಬೆಟ್ಟನ್ನು ಹಾಕ್ಸಿ, ನಮ್ಮ ಪೊನ್ನಣ್ಣವರು, GC Chandrashekhar ಎಲ್ಲ ಸಿಗ್ನೇಚರ್ ಮಾಡಿಸ್ಕೊಂಡು ಹೋಗಿ ಸಲ್ಲಿಸಿದ್ದು. ನಾನು ಬಂದು ಅಲ್ಲಿಗೆ ಓಟ್ ಹಾಕ್ತೀನಿ ಅಂತ ಹೇಳಿ ಭಾಳ ಸಂತೋಷದಿಂದ ಓಟ್ಗೆ ಹಿಂಗೆ ಬರ್ತೀನಿ, ಓಟ್ಗೆ ಬರ್ತೀನಿ ಅಂತ ಹೇಳಿ ಪಾಪ ನಮಗೆಲ್ಲ ಧೈರ್ಯ ತುಂಬಿ ಇದ್ದರು. ಸೊ ಅದಾದಮೇಲೆ ನಾನು ಚೀಫ್ ಮಿನಿಸ್ಟರ್ ತಿಳಿಸ್ದೆ, ಈ ಥರ ಹೋಗಿದ್ದೆ ಹಾಸ್ಪಿಟ್ಲಿಗೆ ಅಂತ. ಅವರು ನಿನ್ನೆ ಬಂದು ಭೇಟಿ ಮಾಡಿ ಹೋದರು. ಸ್ವಲ್ಪ ಅಷ್ಟೊತ್ತಿಗೆ ಸ್ವಲ್ಪ ತಿರ್ಗಾ ವಾಪಸ್ ಕುಸ್ತಿತ್ತು. ನನಗೆ ಆರೋಗ್ಯವಂತರಾಗ್ತಾರೆ ಅನ್ನೋ ಒಂದು ಭರವಸೆ ಇತ್ತು. ಒಳ್ಳೆ ಡಾಕ್ಟರ್ಸು ಇಲ್ಲೆಲ್ಲ ಪಾಪ ಬಲ್ಲಾಳವರು ಅವರೆಲ್ಲ, ಅವ್ರ ತಾಯಿನೇ ಅವರೆಲ್ಲ ಚೆನ್ನಾಗಿ ನೋಡ್ಕೊಂಡು ಬಂದಿದ್ದರು. ಸೊ ಇಡೀ ಕುಟುಂಬ, ಅವರ ಧರ್ಮಪತ್ನಿ, ಇಬ್ಬರು ಮಕ್ಕಳು ಎಲ್ಲ ಕೂಡ ನಾವೆಲ್ಲ ಜೊತೆಲೇ ಪಾಪ ಕೆಲವು ಗಂಟೆಗಳ ಕಾಲ ಕಳೆದು ಮಾತಾಡ್ಕೊಂಡು ಹೋಗಿದ್ದು. ಇವತ್ತು ಮಧ್ಯಾಹ್ನ ಭಗವಂತ ಅವ್ರನ್ನ ಕರ್ಕೊಂಡಿದ್ದಾರೆ. ನಮ್ಮ ಸಿಟ್ಟಿಂಗ್ ಮೆಂಬರ್, ರಾಜಕಾರಣ ಇರಲಿ, ಒಂದು ಸರ್ವೆ ಮಾಡಿಸಿದ್ದು. ಪಾರ್ಲಿಮೆಂಟ್ಗೆ ಈತನೇ ಬೆಸ್ಟ್ ಕ್ಯಾಂಡಿಡೇಟ್ ಅಂತ ನಮ್ಮ ಸರ್ವೆ ಟೀಮಲ್ಲೂ ಕೂಡ ಅವರು ಹೇಳಿದರು, ನಾನ್ ಕಾಂಟ್ರವರ್ಷಿಯಲ್ ಕ್ಯಾಂಡಿಡೇಟು ಪಾರ್ಲಿಮೆಂಟ್ಗೆ ಅಂತೇಳಿ. ಸಿಟ್ಟಿಂಗ್ ಮೆಂಬರ್ ಏನು ಮಾಡೋದು ಅಂತೆಲ್ಲ ನಾವು ಯೋಚನೆ ಮಾಡ್ತೇವೆ. ನೋಡಿದ್ರೆ ಈ ರೀತಿ ಆರೋಗ್ಯ ಸ್ವಲ್ಪ ಏರುಪೇರಾಗಿ ವಿಧಿ ಲೀಲೆ.
ವಿಧಿಲೀಲೆ ಒಂದು ದೊಡ್ಡ ರಾಜವಂಶಸ್ಥರು, ನಾವೆಲ್ಲ ನೋಡಿದ್ವಿ. ಅನೇಕ ಬಾರಿ ಇವರು ಕುಟುಂಬದವರೆಲ್ಲ ಚುನಾವಣೆಗೆ ಗೆದ್ಕೊಂಡು ಬಂದಂಥ ಇತಿಹಾಸ ಇದೆ. ರಾಜ ವೆಂಕಟಪ್ಪ ನಾಯಕು ಯಾರಿಗೂ ಕೂಡ ಮನಸ್ಸು ನೋಯಿಸಿರಲಿಲ್ಲ. ಆ ರೀತಿ ಒಂದು ದೊಡ್ಡ ಶ್ರೇಷ್ಠವಾದಂಥ ಒಂದು ಪಾಳೆಗಾರಿಕೆಯ ವಾಲ್ಮೀಕಿ ಕುಟುಂಬದ ಒಂದು ದೊಡ್ಡ ಕುಟುಂಬ. ಸೊ ಎಲ್ಲರನ್ನೂ ಕೂಡ ಸರಳತೆಯಿಂದ ಭಾಳ ಹತ್ತಿರದಿಂದ ನೋಡಿಕೊಂಡು ಮನವನ್ನು ಗೆದ್ದಂಥ ಒಬ್ಬ ವಿಶೇಷವಾದಂಥ ಒಬ್ಬ ವ್ಯಕ್ತಿ, ನಮ್ಮ ಆತ್ಮೀಯ ಸ್ನೇಹಿತ ಕೂಡ. ಸೊ ಇವತ್ತು ನಾವನ್ನ ಕಳ್ಕೊಂಡಿದ್ದೇವೆ. ಅವರ ಮಕ್ಕಳು, ಅವರ ಕುಟುಂಬ ಮತ್ತು ವಿಶೇಷವಾಗಿ ಅವ್ರ ಕ್ಷೇತ್ರ ಮತ್ತು ಆ ಜಿಲ್ಲೆ, ಯಾದಗಿರಿ ಜಿಲ್ಲೆಯಿಂದ ಹಿಡಿದು ಗುಲ್ಬರ್ಗ ಭಾಳ ಅನ್ಯಾಯಗಳು ಅವ್ರಿಗೆ. ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತೆಲ್ಲರೂ ಕೂಡ ದುಃಖದಿಂದ ಮುಳುಗಿದ್ದಾರೆ. ಕಾಂಗ್ರೆಸ್ ಪಕ್ಷ ನಾನು ಕೂಡ ಭಾಳ ಅವ್ರಿಗೆ ಧೈರ್ಯ ತುಂಬಿ ಹೇಳಿದ್ದೆ, ಒಂದು ರೌಂಡ್ ಆಗಲಿ, ನೆಕ್ಸ್ಟು ನಿನಗೂ ಒಂದು ಚಾನ್ಸ್ ಸಿಗ್ತದೆ ಮಂತ್ರಿಮಂಡಲಕ್ಕೆ ಅಂತ ಕೂಡ ನಾನು ಆತನಿಗೆ ಭರವಸೆನ ಕೊಟ್ಟಿದ್ದೆ. ಇವತ್ತು ಈ ಪರಿಸ್ಥಿತಿ ಬಂದಿದೆ. ಇಲ್ಲಿ ಭಗವಂತನ ಲೀಲೆಗೆ ನಾವ್ಯಾರು ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ಸೋಮಶೇಖರ್ ಅವರು, ಶ್ರೀನಿವಾಸ್ ಅವರು ತಿರ್ಗಾ ನೋಡಿ ಅವರ ಆತ್ಮಕ್ಕೆ ಶಾಂತಿ ಕೋರೋಣ ಅಂತೇಳಿ ಬಂದಿದ್ದೇವೆ. ಮಿಕ್ಕಿದೀಗೆಲ್ಲ ಚೀಫ್ ಮಿನಿಸ್ಟ್ರು ಕೆಲವು ವಿಚಾರನ ನಿಮಗೆಲ್ಲ ಗಮನ ಸೆಳೆದಿದ್ದಾರೆ. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂಥೇಳಿ ಆ ಎಲ್ಲ ಆ ಕ್ಷೇತ್ರದ ಜನತೆ ಧೈರ್ಯವಾಗಿರಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ.
ನಾಳೆ ಏನಾದರೂ ನೀವು ಅಂತಿಮ ವಿಧಿವಿಧಾನಗಳಲ್ಲಿ ಭಾಗಿಯಾಗ್ತೀರಾ?
ಈಗ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ಚೀಫ್ ಮಿನಿಸ್ಟರ್ ನಿಮ್ಗೇನು ಸಂದೇಶ ಕೊಡಬೇಕು ಕೊಟ್ಟಿದ್ದಾರೆ, ನಾವು ನಿಮ್ಗೆ ತಿಳಿಸ್ತೀವಿ. ನಾವು.